Good evening friends, welcome back to Sneha-Sangama kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಿಂದ ಇದ್ದೀರಿ ಅಂತ ಹೇಳಿ ಭಾವಿಸ್ತೇನೆ. ಮತ್ತು ನೀವೆಲ್ಲರೂ ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತೀನಿ. ಈ ದಿನದ ವಿಡಿಯೋ ನಮ್ಮ ಸ್ನೇಹ ಬಳಗದ ಗೆಳತಿ ಅನುರಾಧ ಅವರ ಕೋರಿಕೆಯಂತೆ Ho oponopono ಪ್ರಾರ್ಥನೆ ಬಗ್ಗೆ ಇದೆ. ಮೊದಲು ನಾನು ಅನುರಾಧ ಅವರಿಗೆ thanks ಹೇಳ್ತೀನಿ. ಏಕೆ ಅಂತ ಹೇಳಿದ್ರೆ ಇಂತಹ ಅದ್ಭುತವಾದ ವಿಚಾರವನ್ನ ಕುರಿತು ಮಾತನಾಡಬೇಕು ಅನ್ನುವಂತಹ ಸಲಹೆಯನ್ನ ಅವರು ಕೊಟ್ಟಿದ್ದಕ್ಕೆ thank you Anuradha. ನನ್ನ ಸ್ನೇಹ ಬಳಗದ ಸದಸ್ಯರೆಲ್ಲ ಎಷ್ಟು ಪಾಸಿಟಿವಿಟಿಯಿಂದ ಕೂಡಿದ್ದಾರೆ ಅಂತ ಹೇಳಿದ್ರೆ, ಸಮಾಜಕ್ಕೆ ಒಳಿತಾಗುವಂತಹ ವಿಚಾರಗಳ ಬಗ್ಗೆ ವಿಡಿಯೋ ಮಾಡೋದಿಕ್ಕೆ ನನ್ನನ್ನು ಪ್ರೇರೇಪಿಸ್ತಾರೆ. I thank you very much friends. Ho oponopono ಪ್ರಾರ್ಥನೆ ಬಗ್ಗೆ ಇರುವಂತಹ ಈ ವಿಡಿಯೋವನ್ನ ನೀವು ವೀಕ್ಷಣೆ ಮಾಡಿದ ನಂತರ ಈ ಪ್ರಾರ್ಥನೆಯ ಕುರಿತಾಗಿ ನಿಮಗೆ ಇರುವಂತಹ ಎಲ್ಲ ಡೌಟ್ಗಳಿಗೂ ಕೂಡ ಪರಿಹಾರ ತಿಳಿಯುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೇನಾದ್ರು ಪ್ರಶ್ನೆಗಳಿಗೆ ಇದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನ ನೀವಿಲ್ಲಿ ಕಂಡ್ಕೊಳ್ಬಹುದು. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದರ ಲಾಭವನ್ನು ಪಡಿಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಪ್ರಾರಂಭದಲ್ಲೇ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಇಂತಹ ಒಂದು ವಿಚಾರಗಳು ಸಾಕಷ್ಟು ಜನರನ್ನ ತಲುಪಿ ಅವರು ಅದರ ಉಪಯೋಗವನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಸಹ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ತಪ್ಪದೇ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಸ್ನೇಹ ಬಳಗವನ್ನ ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಯಾವುದೇ ಒಂದು ವಿಚಾರವನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ತಲುಪಿಸಿದಾಗ ಆ ಒಂದು ಸಮಸ್ಯೆಗೆ ಪರಿಹಾರ ಸುಲಭವಾಗಿ ದೊರೆಯುತ್ತೆ ಅಂತ ಹೇಳಿ ನಾನು ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಆಗ ಸಾಕಷ್ಟು ಪ್ರಶ್ನೆಗಳು ಬರ್ತಿದ್ವು, ಹೇಗೆ ನಾವು ಸಬ್ಕಾನ್ಷಿಯಸ್ ಮೈಂಡ್ಗೆ ವಿಚಾರಗಳನ್ನ ಸರಾಗವಾಗಿ ಅಲ್ಲಿವರೆಗೂ ತಲುಪಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ. ಆ ರೀತಿ ಸಬ್ಕಾನ್ಷಿಯಸ್ ಮೈಂಡ್ಗೆ ವಿಚಾರಗಳನ್ನ ಅತ್ಯಂತ ವೇಗವಾಗಿ ತಲುಪಿಸಲು ಸಹಾಯ ಮಾಡುವಂತಹ ಒಂದು ಪ್ರಾರ್ಥನೆಯ ಬಗ್ಗೆ ನಾನು ವಿಡಿಯೋದ ಕೊನೆಯಲ್ಲಿ ತಿಳಿಸಿರ್ತೀನಿ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಣೆಯನ್ನ ಮಾಡಿ. ಓಕೆ, ಈಗ ವಿಚಾರಕ್ಕೆ ಬರೋಣ. ಸಾಮಾನ್ಯವಾಗಿ 100ರಲ್ಲಿ 99ರಷ್ಟು ಮಂದಿ ಹಣ, ಆರೋಗ್ಯ, ಕೆರಿಯರ್, ಆರೋಗ್ಯದ ಸಮಸ್ಯೆಯಿಂದ ನರಳುತ್ತಾ ಇರ್ತಾರೆ. ಇದೆಲ್ಲದರಿಂದ ಹೊರಬರೋದಿಕ್ಕೆ ಒಂದು ಸರಳವಾದ, ಬಹಳ ಸುಂದರವಾದ ಒಂದು ಪ್ರಾರ್ಥನೆ ಇದೆ. ಅದೇ Ho oponopono ಪ್ರೇಯರ್. ಇದು ಮೂಲತಃ ಹವಾಯಿಯನ್ ಪ್ರಾರ್ಥನೆಯಾಗಿದ್ದು ಡಾಕ್ಟರ್ ಹೆವ್ಲೆನ್ ಅವರು ಇದರ ಸೃಷ್ಟಿಕರ್ತರಾಗಿದ್ದಾರೆ. ಈ ಪ್ರಾರ್ಥನೆಯಿಂದಲೇ ನೂರಾರು ರೋಗಿಗಳನ್ನ ಚಿಕಿತ್ಸೆ ಇಲ್ಲದೆ ಗುಣಪಡಿಸಿದಂತಹ ಕೀರ್ತಿ ಇವರದಾಗಿದೆ. ಡಾಕ್ಟರ್ ಜೋ ವಿಟಾ ಅವರು ಇದನ್ನ ಮತ್ತಷ್ಟು ಜನಪ್ರಿಯಗೊಳಿಸಿದ್ರು. ನಮ್ಮ ವೇದ ಮಂತ್ರಗಳಲ್ಲಿ ಇಂತಹ ಸಾಕಷ್ಟು ಮಂತ್ರಗಳಿವೆ, ಆದರೆ ಅವುಗಳ ಬಗ್ಗೆ ನಮಗೆ ಹೆಚ್ಚು ಗೊತ್ತಿಲ್ಲ ಅಥವಾ ನಮಗೆ ತಿಳ್ಕೊಳ್ಳೋದಿಕ್ಕೆ ಸಾಧ್ಯವಾಗಿಲ್ಲ. ಏಕೆ ಅಂತ ಹೇಳಿದ್ರೆ ಅದರೊಂದಿಗೆ ತಳುಕು ಹಾಕಿಕೊಂಡಿರುವಂತಹ ಮಂತ್ರಗಳನ್ನ ಇವರೇ ಹೇಳ್ಬೇಕು, ಅದಕ್ಕೋಸ್ಕರ ಮಡಿ ಮೈಲಿಗೆಯನ್ನ ಪಾಲಿಸ್ಬೇಕು ಇತ್ಯಾದಿ ಇತ್ಯಾದಿ ಅನೇಕ ನಿರ್ಬಂಧಗಳಿಂದಾಗಿ ಅಪಾರವಾದಂತಹ ಜ್ಞಾನ ರಾಶಿ ಸರಳವಾಗಿ ಸಾಮಾನ್ಯರಿಗೆ ಕೈಗೆಟುಕದೇ ಇರೋ ರೀತಿನಲ್ಲಿ ಆಗಿದೆ. ಆದ್ರೆ Ho oponopono ಪ್ರಾರ್ಥನೆ ಹೇಗಿದ್ಯಪ್ಪ ಅಂತ ಹೇಳಿದ್ರೆ, ಹೇಳೋದಿಕ್ಕೆ ಮತ್ತು ಕೇಳೋದಿಕ್ಕೆ ಬಹಳ ಸರಳವಾಗಿದೆ. ಯಾರು ಬೇಕಾದ್ರೂ ಹೇಳ್ಬಹುದು, ಯಾವಾಗ ಬೇಕಾದ್ರೂ ಹೇಳ್ಬಹುದು, ಮಡಿ ಮೈಲಿಗೆಗಳ ಭಯವಿಲ್ಲದೆ ಹೇಳಿಕೊಳ್ಬಹುದು. ಈ ಪ್ರಾರ್ಥನೆ 5 ಸಾಲುಗಳನ್ನ ಒಳಗೊಂಡಿದೆ. ಆದ್ರೆ 4 ಸಾಲುಗಳು ಹೆಚ್ಚು ಪ್ರಚಲಿತವಾಗಿದೆ. ಈ ಪ್ರಾರ್ಥನೆ ಈ ರೀತಿಯಾಗಿದೆ: I am sorry, please forgive me, thank you, I love you, I forgive myself. ಮೇಲಿನ 4 ಸಾಲುಗಳು ಹೆಚ್ಚು ಬಳಕೆಯಲ್ಲಿದೆ. ಅಷ್ಟು ಹೇಳಿಕೊಂಡ್ರೆ ಸಾಕಾಗತ್ತೆ. ಈ ಪ್ರಾರ್ಥನೆಯ ಮೂಲಕ ನಾವು ಬೇರೆಯವರನ್ನ ಬದಲಾಯಿಸೋದಿಕ್ಕೆ ಹೊರಟಿಲ್ಲ ಅಥವಾ ಬೇರೆಯವರಿಂದ ನಾವು ಚಿಕಿತ್ಸೆಯನ್ನ ಪಡ್ಕೊಳ್ತಿಲ್ಲ. ಬದಲಾಗಿ ನಮ್ಮ ಸಮಸ್ಯೆಗೆ ನಾವೇ ಪರಿಹಾರವನ್ನ ಕಂಡ್ಕೊಳ್ತಾ ಇದ್ದೀವಿ. ಟು ಕರೆಕ್ಟ್, ಸರಿಪಡಿಸುವಿಕೆ, ನಮ್ಮನ್ನ ನಾವು ಸರಿಪಡಿಸಿಕೊಳ್ಳೋದು. ಟು ಚೇಂಜ್, ನಮ್ಮನ್ನ ನಾವು ಬದಲಾಯಿಸಿಕೊಳ್ಳುವುದು. ಟು ಟ್ರಾನ್ಸ್ಫಾರ್ಮ್, ನಮ್ಮಲ್ಲಿ ಧನಾತ್ಮಕ ಪರಿವರ್ತನೆಯನ್ನ ತಂದುಕೊಳ್ಳೋದು. ಟು ಹೀಲ್, ನಮ್ಮ ಸಮಸ್ಯೆಯನ್ನ ಗುಣಪಡಿಸಿಕೊಳ್ಳೋದು. ಈ ತತ್ವದ ಆಧಾರದ ಮೇಲೆ Ho oponopono ಪ್ರಾರ್ಥನೆ ಕೆಲಸವನ್ನ ಮಾಡುತ್ತೆ. ನಾವು ಈ ಪ್ರಾರ್ಥನೆಯ ಮೂಲಕ ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವನ್ನ ಕಂಡುಕೊಳ್ಳೋದ್ರೊಂದಿಗೆ ದೂರದಲ್ಲಿರುವ ನಮ್ಮ ಆಪ್ತರ ಸಮಸ್ಯೆಗಳನ್ನು ಕೂಡ ಪರಿಹರಿಸೋದಿಕ್ಕೆ ಸಾಧ್ಯವಿದೆ. ಇದು ಹೇಗೆ ಸಾಧ್ಯ ಅಂತ ಹೇಳಿ ಅನ್ನಿಸ್ಬಹುದು. ಮೂಲತಃ ನಾವೆಲ್ಲ ಒಂದೇ ಶಕ್ತಿಯಿಂದ ಬಂದವರು, ಹಾಗಾಗಿ ಒಬ್ಬರಿಗೊಬ್ಬರು ಕನೆಕ್ಟ್ ಆಗಿರ್ತೇವೆ. ಹಾಗಾಗಿ ಇದು ಸಾಧ್ಯವಾಗುತ್ತೆ. ಈಗ Ho oponopono ಹೇಗೆ ಅದ್ಭುತ ಔಷಧಿಯಂತೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ನಮ್ಮೊಂದಿಗೆ ನಮ್ಮ ಸುಪ್ತಪ್ರಜ್ಞಾ ಮನಸ್ಸು ಕೂಡ ಜನಿಸುತ್ತೆ. ನಮ್ಮ ಸುಪ್ತಪ್ರಜ್ಞಾ ಮನಸ್ಸು ಬಹಳ ಶಕ್ತಿಶಾಲಿ ಮತ್ತು ಜ್ಞಾನಪೂರ್ಣವಾಗಿರುತ್ತೆ. ನಮ್ಮ ಪೂರ್ವಜರ DNA ನಮ್ಮೊಂದಿಗೆ ಇರೋದ್ರಿಂದ ಸಹಸ್ರಾರು ವರ್ಷಗಳ ಅನುಭವಗಳು ನಮ್ಮ ಸುಪ್ತಪ್ರಜ್ಞೆಯಲ್ಲಿ ದಾಖಲಾಗಿರುತ್ತೆ. ನಮಗೆ 6ರಿಂದ 7 ವರ್ಷ ಆಗುವ ವೇಳೆಗೆ ನಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆಗಳು, ಪಡೆದ ಅನುಭವಗಳು ನಮ್ಮ ವ್ಯಕ್ತಿತ್ವವನ್ನ ರೂಪಿಸುತ್ತವೆ. ಅಂದರೆ ನಮ್ಮ ಸುಪ್ತಪ್ರಜ್ಞಾ ಮನಸ್ಸು 6ರಿಂದ 7 ವರ್ಷದ ಮಗುವಿನಂತೆ ಇರುತ್ತೆ. ಅದನ್ನೇ ನಮ್ಮ ಇನ್ನರ್ ಚೈಲ್ಡ್ ಅಂತ ಹೇಳಿ ಹೇಳೋದು. ಅದು ಏನು ಅನುಭವಗಳು ಸಿಗುತ್ತೋ ಅದನ್ನ ದಾಖಲಿಸ್ತಾ ಹೋಗುತ್ತೆ ಮತ್ತು ಏನು ದಾಖಲಿಸ್ಕೊಳ್ಳುತ್ತೋ ಅದನ್ನು ನಮ್ಮ ಜೀವನದಲ್ಲಿ ಘಟಿಸುವಂತೆ ಮಾಡುತ್ತೆ. ಅನೇಕ ಕಾರಣಗಳಿಂದಾಗಿ ನಮ್ಮ ಮೈಂಡ್ನಲ್ಲಿ ಅನಗತ್ಯ ವಿಚಾರಗಳನ್ನ ಸಂಗ್ರಹಿಸಿಕೊಂಡಿರ್ತೇವೆ. ನಮ್ಮ ಜೀವನದಲ್ಲಿ ಪಡೆದಂತಹ ಅನುಭವಗಳಿಂದಾಗಿ ಕೆಲವು ವ್ಯಕ್ತಿ, ವಸ್ತು, ಘಟನೆಗಳ ಬಗ್ಗೆ ನಕಾರಾತ್ಮಕ ಅಭಿಪ್ರಾಯಗಳನ್ನ ಬೆಳೆಸಿಕೊಂಡಿರ್ತೇವೆ. ಇದೆಲ್ಲದರ ಪರಿಣಾಮ ನಮ್ಮ ಮೇಲೆಯೇ ಆಗ್ತಾ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಬೆಂಕಿ ತಾನಿರುವ ಸ್ಥಳವನ್ನ ಸುಡುತ್ತದೆ ಅಲ್ಲದೆ ನಾವು ಬಯಸಿದ ಸ್ಥಳವನ್ನ ಸುಡೋದಿಲ್ಲ. ಕೋಪ, ದ್ವೇಷಗಳು ನಾವು ವಿಷವನ್ನ ಕುಡಿದು ನಮ್ಮ ಶತ್ರು ಸಾಯಲಿ ಅಂತ ಹೇಳಿ ಬಯಸಿದಂತೆ ಅದು ನಮಗೇ ಹಾನಿಯನ್ನು ಉಂಟು ಮಾಡುತ್ತದೆ ಅಲ್ಲದೆ ನಾವು ವಿರೋಧಿಸ್ತಾ ಇರೋರು ಆರಾಮವಾಗಿಯೇ ಇರ್ತಾರೆ.
ಹಾಗಾದರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳಿದ್ರೆ, ಮೊದಲು ನಾವು ಲಾ ಆಫ್ ಎಂಪ್ಟಿನೆಸ್ ಅನ್ನ ಅಳವಡಿಸ್ಕೊಳ್ಬೇಕು. ಏನಿದು ಲಾ ಆಫ್ ಎಂಪ್ಟಿನೆಸ್? ನೋಡಿ, ನೀವು ನಿಮ್ಮ ಮನೆಗೆ ಹೊಸ ಫರ್ನಿಚರ್ಗಳನ್ನ ತರೋದಿಕ್ಕೆ ಬಯಸ್ತಾ ಇದ್ದೀರಿ ಅಂತ ಹೇಳಿದ್ರೆ, ಬಯಸ್ತಾ ಇದ್ದೀರಿ, ಆದ್ರೆ ಮನೆಯಲ್ಲಿ ಈಗಾಗಲೇ ಅನೇಕ ವಸ್ತುಗಳಿಂದ ಮನೆ ತುಂಬ ಹೋಗಿದೆ. ಹೊಸ ವಸ್ತುವನ್ನ ತಂದ್ರೆ ಅದನ್ನ ಇಡೋದಿಕ್ಕೆ ಜಾಗನೇ ಇಲ್ಲ. ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಹಲವು ಬೇಡದ ವಿಚಾರಗಳಿಂದ ನಮ್ಮ ಮೈಂಡನ್ನ ತುಂಬಿಸಿ ಬಿಟ್ಟಿದ್ದೀವಿ. ನಮ್ಮ ಮೈಂಡ್ ತುಂಬಿ ಹೋಗಿದೆ. ಅದನ್ನೆಲ್ಲ ಖಾಲಿ ಮಾಡದ ಹೊರತು ಪಾಸಿಟಿವ್ ವಿಚಾರಗಳನ್ನ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ತಲುಪಿಸೋದಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಕ್ಲೀನಿಂಗ್ ಪ್ರೋಸೆಸ್ ಮಾಡದಲ್ಲಿ ಫ್ಯಾಮಿಲಿ, ಫ್ಯೂಚರ್, ಹೆಲ್ತ್, ಮನಿ ಎಲ್ಲವನ್ನು ಕೂಡ ಕಾಪಾಡ್ಕೊಳ್ಳೋದಿಕ್ಕೆ ಮುನ್ನೆಚ್ಚರಿಕೆಯ ಔಷಧಿಯಾಗಿ ಇದು ಕೆಲಸವನ್ನ ಮಾಡುತ್ತೆ. ಮುಂದೆ ಬರಬಹುದಾದಂತಹ ಲಾಸ್, ಫೇಲ್ಯೂರ್ಗಳನ್ನ ತಡೆಯೋದಿಕ್ಕೆ ಕೂಡ ಸಾಧ್ಯವಾಗುತ್ತೆ. ಈ ಸೆಲ್ಫ್ ಹೀಲಿಂಗ್ ಮಾಡಿಕೊಳ್ಳದೆ ನಾವು ಯಾವ ಟೆಕ್ನಿಕ್ಗಳನ್ನು ಅನುಷ್ಠಾನ ಮಾಡಿದ್ರೂ ಕೂಡ ಅದರಿಂದ ಯಾವ ಪ್ರಯೋಜನವೂ ಕೂಡ ಸಿಗೋದಿಲ್ಲ. ನಾನು ಮಂತ್ರವನ್ನ ಹೇಳ್ಕೊಳ್ತಿದ್ದೀನಿ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನ ಬಳಸ್ತಾ ಇದ್ದೀನಿ, ಆದ್ರೆ ಅದರಿಂದ ನನಗೆ ಯಾವುದೇ ರೀತಿ ಪಾಸಿಟಿವ್ ಆದಂತಹ ಒಂದು ಪರಿಣಾಮಗಳು ಸಿಗ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾವು ಮೊದಲು ನಮ್ಮ ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕು, ನಮ್ಮ ಇನ್ನರ್ ಚೈಲ್ಡ್ ಅನ್ನ ನಾವು ಸಮಾಧಾನಕ್ಕೆ ತರಬೇಕು, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನ ತಿಳಿಗೊಳಿಸ್ಕೊಳ್ಬೇಕು. ಅದೆಲ್ಲದನ್ನು ಮಾಡೋದಿಕ್ಕೆ ಈ Ho oponopono ಪ್ರಾರ್ಥನೆ ಸಹಾಯ ಮಾಡುತ್ತೆ. Ho oponopono ಪ್ರಾರ್ಥನೆಯಿಂದ ಪ್ರಾಯಶ್ಚಿತ್ತ ಶಕ್ತಿ ನಮ್ಮಲ್ಲಿ ಬೆಳೆಯುತ್ತೆ. ಸಾರಿ ಹೇಳೋದ್ರಿಂದ, ಸಾರಿ ಕೇಳೋದ್ರಿಂದ ಪ್ರಾಯಶ್ಚಿತ್ತ ಶಕ್ತಿ ಬೆಳೆಯುತ್ತೆ. ಕ್ಷಮಿಸುವ ಶಕ್ತಿ ಅಂದ್ರೆ ಎನರ್ಜಿ ಆಫ್ ಫರ್ಗಿವ್ನೆಸ್ ನಮ್ಮಲ್ಲಿ ಬೆಳೆಯುತ್ತೆ. ಕೃತಜ್ಞತಾ ಶಕ್ತಿ, ಉಪಕಾರ ಸ್ಮರಣೆ, ಎನರ್ಜಿ ಆಫ್ ಗ್ರ್ಯಾಟಿಟ್ಯೂಡ್ ಹೆಚ್ಚಾಗುತ್ತೆ. ನಾವು ಯಾವುದೇ ಕೆಲಸ ಮಾಡುವಾಗಲೂ ಕೂಡ ನಮ್ಮ ದೇಹ, ಉಸಿರಾಟ, ನಮ್ಮ ಅಂಗಾಂಗಗಳ ಕಾರ್ಯನಿರ್ವಹಣೆ, ರಿಪೇರಿ ಎಲ್ಲವನ್ನು ನಾವು ನಿದ್ರಿಸ್ತಿರ್ಬೇಕಾದ್ರೂ ಕೂಡ ನಮ್ಮ ದೇಹದ ಎಲ್ಲ ಚಟುವಟಿಕೆಯನ್ನು ನೋಡಿಕೊಳ್ಳುವಂತಹ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಸದಾಕಾಲ ನಾವು ಕೃತಜ್ಞರಾಗಿ ಇರಲೇಬೇಕಲ್ವಾ? ಹಾಗೇನೆ Ho oponopono ಪ್ರಾರ್ಥನೆಯಿಂದ ನಮ್ಮಲ್ಲಿ ಪ್ರೀತಿ, ಅಂತಃಕರಣದ ಶಕ್ತಿ, ಎನರ್ಜಿ ಆಫ್ ಲವ್ ವೃದ್ಧಿಸುತ್ತೆ. ನಮ್ಮ ಇನ್ನರ್ ಚೈಲ್ಡ್ ಅನ್ಕಂಡೀಷನ್ ಲವ್ ಅನ್ನ ಬಯಸುತ್ತೆ. ಅಂತಹ ಪ್ರೀತಿಯನ್ನ ನಾವು ಕೊಟ್ಟಾಗ ಅದರ 1000 ಪಟ್ಟು ಹೆಚ್ಚು ಪ್ರೀತಿಯನ್ನ ಅದು ನಮಗೆ ಮರಳಿ ಕೊಡುತ್ತೆ. ನಮ್ಮನ್ನ ನಾವು ಪ್ರೀತಿಸಿದಾಗ ಮಾತ್ರ ಬೇರೆಯವರು ಸಹ ನಮ್ಮನ್ನ ಪ್ರೀತಿಸ್ತಾರೆ ಮತ್ತು ಬೇರೆಯವರಿಗೆ ನಾವು ಪ್ರೀತಿಯನ್ನ ಕೊಡಬಹುದು. 4 ಸಾಲಿನ ಸರಳವಾದ ಈ ಪ್ರಾರ್ಥನೆಯಿಂದ ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿಗೆ ಆಗಿರುವಂತಹ ಎಲ್ಲ ಗಾಯಗಳನ್ನ ವಾಸಿ ಮಾಡಿ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಅತ್ಯುತ್ತಮವಾದಂತಹ ಜೀವನವನ್ನ ಕಟ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಇನ್ನೂ ಈ Ho oponopono ಪ್ರಾರ್ಥನೆಯನ್ನ ಮಾಡ್ತಿಲ್ಲ ಅಂತ ಹೇಳಿದ್ರೆ ಇಂದಿನಿಂದಲೇ ಪ್ರಾರಂಭಿಸಿ. ನಿಮ್ಮ ಜೀವನ ಧನಾತ್ಮಕವಾಗಿ ಪರಿವರ್ತನೆ ಆಗೋದನ್ನ ನೀವು ನೋಡ್ತೀರಿ. ಕೊನೆಯಲ್ಲಿ ಸೆಲ್ಫ್ ಹೀಲಿಂಗ್ Ho oponopono ಪ್ರಾರ್ಥನೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ, ಗಮನಿಸಿ ಫ್ರೆಂಡ್ಸ್.
ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ ನಾವು ಮೊದಲು ನಮ್ಮ ಇನ್ನರ್ ಚೈಲ್ಡನ್ನು ನಾವು ಹೀಲ್ ಮಾಡಬೇಕು, ಅಥವಾ ಅದಕ್ಕೆ ಏನು ಗಾಯಗಳಾಗಿದೆ, ಅದಕ್ಕೆ ಏನು ನೋವಾಗಿದೆ, ಅದನ್ನು ನಾವು ವಾಸಿ ಮಾಡಬೇಕು. ಅದಕ್ಕೋಸ್ಕರ ಈ ರೀತಿಯಲ್ಲಿ ನಾವು ಹೋಪೊನೊಪೊನೊ ಪ್ರಾರ್ಥನೆಯನ್ನು ಹೇಳ್ಕೊಳ್ಬಹುದು. My dear inner child, I am sorry. ನಾನು ನಿನ್ನನ್ನು ಬಹಳವಾಗಿ ನೋಯಿಸಿದ್ದೇನೆ, ನನ್ನನ್ನು ಕ್ಷಮಿಸು. ನಾನು ನಿನಗೆ ಬಹಳ ಕೃತಜ್ಞಳಾಗಿದ್ದೇನೆ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ಈ ಮಾತುಗಳನ್ನು ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಹೇಳ್ಕೊಳ್ತಾ ಇರಿ. ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲ ಕೆಟ್ಟ ವಿಚಾರಗಳನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ ಮತ್ತು ಈಗ ನೀವು ಕೊಡ್ತಾ ಇರುವಂತಹ ಪಾಸಿಟಿವ್ ವಿಚಾರಗಳನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭಿಸುತ್ತೆ. ಹಾಗೇನೆ ನಿಮ್ಮ ಜೀವನದ ಯಶಸ್ಸಿನ ಹಾದಿಯಲ್ಲಿ ಸಪೋರ್ಟ್ ಆಗಿ ನಿಲ್ಲುತ್ತೆ. ಹಾಗಾಗಿ ತಪ್ಪದೇ ಈ ಅದ್ಭುತ ಧ್ಯಾನವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಸಂತಸದಾಯಕವಾದಂತಹ ಜೀವನವನ್ನ ನಿಮ್ಮದಾಗಿಸಿಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. Ho oponopono ಪ್ರಾರ್ಥನೆಯ ಮೂಲಕ ನಮ್ಮ ಗುರಿಯನ್ನು ಸರಾಗವಾಗಿ ಮುಟ್ಟೋದಿಕ್ಕೆ ಹೇಗೆ ನಾವು ಈ ಪ್ರಾರ್ಥನೆಯನ್ನು ಬಳಸ್ಕೊಂಡು ಗುರಿಯನ್ನು ಮುಟ್ಟಬಹುದು ಅನ್ನುವಂತಹ ವಿಚಾರಗಳನ್ನು ಒಳಗೊಂಡಂತಹ ಮತ್ತೊಂದು ವಿಡಿಯೋವನ್ನು ಮಾಡಬೇಕು ಅಂತ ಹೇಳಿ ಭಾವಿಸಿದ್ದೀನಿ. ಅದರ ಅಗತ್ಯ ಇದೆಯಾ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಅಥವಾ ಏನಾದರೂ ಇದರಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿಸ್ಬೇಕಿತ್ತು ಅನ್ನುವಂತಹ ಅಭಿಪ್ರಾಯ ಇದ್ರೂ ಸಹ ಎಲ್ಲವನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮತ್ತೊಂದು ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ಮಲಗುವ ಮುನ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅತ್ಯುತ್ತಮವಾದಂತಹ ವಿಚಾರಗಳನ್ನು ಕೊಟ್ಟು ನಿದ್ರೆಗೆ ಜಾರಿ. ಅದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ಮಲಗುವ ಮುನ್ನ Ho oponopono ಪ್ರಾರ್ಥನೆಯನ್ನು ಮಾಡೋದನ್ನು ಮರಿಬೇಡಿ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಹೋಗ್ಬರ್ಲಾ ಫ್ರೆಂಡ್ಸ್? Bye friends.